ದೇವರ ನಾಡು ಕೇರಳದಲ್ಲಿ ಆಗಿರುವಂತಹ ಗುಡ್ಡ ಕುಸಿತದ ಪರಿಣಾಮದಿಂದಾಗಿ ಸಾವು ನೋವಿನ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಈಗ ಆ ಆ ಭಾಗದ ಒಂದು ಕಡೆ ಆತಂಕ ಇದ್ದರೆ, ಈಗ ಚಿತ್ರದುರ್ಗದಲ್ಲೂ ಕೂಡ ಆತಂಕ ಎದುರಾಗ್ತಾ ಇದೆ. ಏನಿದರ ಕತೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ವರ ವಾಕ್ತೃವನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ದೇಶಾದ್ಯಂತ ಭೀಕರವಾದಂಥ ದುರಂತವಾಗಿರುವಂಥದ್ದು ಕೇರಳ ರಾಜ್ಯದ ವಯನಾಡಲಾಗಿರುವಂತಹ ಭೂಕುಸಿತ. ನಿಜಕ್ಕೂ ಈ ಭೂಮಿ ಕುಸಿತ ಮತ್ತು ಗುಡ್ಡ ಕುಸಿತದಿಂದಾಗಿ ಸಂಪೂರ್ಣ ಜನ ಆತಂಕಕ್ಕೊಳಗಾಗಿದ್ದಾರೆ. ಯಾಕೆಂದ್ರೆ ಭೂಕಂಪನ ಬೇರೆ, ಭೂಕುಸಿತ ಬೇರೆ, ಗುಡ್ಡ ಕುಸಿತ ಬೇರೆ. ಒಂದು ಸ್ಪಷ್ಟವಾದಂಥ ಮಾಹಿತಿ, ಮಾನವನ ಆಧುನಿಕತೆಗೆ ಒಳಪಟ್ಟಿರುವಂಥ ಮಾನವ ಜನಾಂಗ ಆ ಪರಿಸರದ ಮೇಲೆ ಅತ್ಯಾಚಾರ ಮಾಡ್ತಿರೋಂಥದ್ದು, ದಾಳಿ ಮಾಡ್ತಿರೋಂಥದ್ದು ಸ್ಪಷ್ಟ ಗೊತ್ತಾಗ್ತದೆ. ಹಾಗಾಗಿ ಎಲ್ಲೋ ಒಂದು ಕಡೆ ವಯನಾಡಲ್ಲಿ, ಕೇರಳದಲ್ಲಿ ಮತ್ತು ಕರ್ನಾಟಕದ ಮಡಕೇರಿಯಲ್ಲಿ ಆಗಿರುವಂಥ ಗುಡ್ಡ ಕುಸಿತ ಪರಿಣಾಮಗಳು ಮಧ್ಯ ಕರ್ನಾಟಕ ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆಯಲ್ಲೂ ಕೂಡ ಆವರಿಸುತ್ತಾ ಅನ್ನೋದೊಂದು ಆ, ಭಯಾನಕವಾಗಿರುವಂಥ ಕಲ್ಪನೆ ಉಂಟಾಗಿರೋಂಥದ್ದು. ಯಾಕೆ ಅಂತಂದ್ರೆ ಚಿತ್ರದುರ್ಗದಲ್ಲಿರುವಂಥದ್ದು ಸಾಕಷ್ಟು ಗುಡ್ಡಗಳು ಈಗಾಗಲೇ ಮಾನವನ ದಾಳಿಗೆ ಸ್ಪಷ್ಟವಾಗಿ ತುತ್ತಾಗಿರೋಂಥದ್ದು ನೀವು ನೋಡಬಹುದು. ಹಿಂಭಾಗ ಇಲ್ಲಿ ಚಿತ್ರದುರ್ಗದ ಸಣ್ಣ ಗುಡ್ಡ ಅಷ್ಟೇ ಇದು. ಈ ಗುಡ್ಡದನ್ನ ಖಾಸಗಿ ವ್ಯಕ್ತಿಗಳು ಅತಿಕ್ರಮಣ ಮಾಡಿಕೊಂಡಿರುವಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಸಂಪೂರ್ಣ ಗುಡ್ಡವನ್ನ ಕೊರೆದು ಮಣ್ಣನ್ನ ತೆಗೆದುಕೊಂಡು ಹೋಗಿರುವಂಥದ್ದು. ಒಂದು ಕಡೆ ಕಂದಾಯ ಇಲಾಖೆ ಸ್ಪಷ್ಟಪಡಿಸುವ ಮಾಹಿತಿ ಹೇಳ್ತಾ ಹೋಗುತ್ತೆ ಏನಂತ, ಇವೆಲ್ಲ ಕೂಡ ಖಾಸಗಿಯ ಪಟ್ಟ ಜಮೀನುಗಳು ಅಂತ. ಆದ್ರೆ ಒಂದು ಗುಡ್ಡಕ್ಕೆ ಹೊಂದಿಕೊಂಡಿರುವಂತೆ ಆ ವಿಂಡ್ ಪವರ್ಗಳಿದಾವೆ, ಗಾಳಿ ಫ್ಯಾನ್ಗಳು ಕೂಡ. ಇದು ಭಾರತದ ಅತ್ಯಂತ ಹೆಚ್ಚು ಗಾಳಿ ಬೀಸುವಂತ ಸ್ಥಳ. ಹಾಗಾಗಿ ಇಂಥ ಸ್ಥಳದಲ್ಲಿರುವಂತ ಈ ಒಂದು ಪ್ರಕರಣ ನೋಡಿದಾಗ ಇದು ಶಾಂಪಲ್ ಅಷ್ಟೇನೆ. ಇಂತಹ ಹತ್ತಾರು ಗುಡ್ಡಗಳನ್ನು ನಾವು ಚಿತ್ರದುರ್ಗ ನಗರದಲ್ಲಿ ನೋಡ್ತೇವೆ. ಹಾಗಾಗಿ ನೀವು ಈ ಭಾಗ ನೋಡ್ಬೋದು, ಸಂಪೂರ್ಣ ಒಂದು ಗುಡ್ಡ ಎಲ್ಲಿ ಯಾವ ಸಂದರ್ಭದಲ್ಲಿ ಕುಸಿಯುತ್ತನ್ನ ಭಾವ ಅಷ್ಟೆಲ್ಲ ಪಕ್ಕದಲ್ಲಿ ನೀವು ನೋಡ್ತಿರ್ಬೋದು ಲಾರಿ ಹೋಗ್ತಿದೆ. ಆ ಲಾರಿ ಹೋಗ್ತಿರುವಂಥ ಜಾಗ ಇದು ಹೈವೇ ಎನ್ ಎಚ್ ಫೋರ್ ಇದ್ದಂಥದ್ದು. ಹೈವೇ ಪಕ್ಕದಲ್ಲಿ ಆಗಿರುವಂಥ ದುರಂತ ಘಟನೆಗಳು ಕೂಡ ಇದಕ್ಕೆ ಸ್ಪಷ್ಟವಾಗಿ ಸಾಕ್ಷೀಕರಿಸ್ತಾ ಹೋಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ವಯನಾಡಲ್ಲಿ ಆಗಿರುವಂಥ ದುರಂತ ಪ್ರಕರಣಗಳನ್ನು ನಾವು ನೋಡ್ತಾ ಹೋದ್ರೆ ನೀವು ನೋಡ್ಬೋದು, ಅಲ್ಲಿ ಝೂಮ್ ಹಾಕಿ ಅಲ್ಲಿನ ಆ ಒಂದು ಸರಿಸುಮಾರು ಒಂದು ಹದಿನೆಂಟು ಇಪ್ಪತ್ತು ಅಡಿಗೂ ಹೆಚ್ಚು ಸಂದರ್ಭಗಳಲ್ಲಿ ಅಲ್ಲಿ ಆ ಕರೆಂಟಿನ ಕಂಬ ಇರುವಂಥದ್ದು. ಆ ಕರೆಂಟಿನ ಕಂಬ ಸರಿಸುಮಾರು ಒಂದು ಇಪ್ಪತ್ತು ಅಡಿಗೂ ಹೆಚ್ಚು ಗುಡ್ಡವನ್ನ ಕೊರೆದಿರುವಂಥದ್ದು. ಇನ್ನು ಹಿಂದೆ ಹೋದ್ರೆ ಸರಿಸುಮಾರು ಐವತ್ತು ಅಡಿಗೂ ಎತ್ತರ ಸಂಪೂರ್ಣ ಗುಡ್ಡವನ್ನ ಕೊರೆದಿರ್ತದೆ, ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿಯ ಆ ಗುಡ್ಡಗಳನ್ನ ಕೊರೆದಿರುವ ಹಿನ್ನೆಲೆಯಲ್ಲಿ ಸ್ಪಷ್ಟವಾಗಿ ಭೂವಿಜ್ಞಾನಿಗಳು, ತಜ್ಞರು ಹೇಳುವ ಮಾಹಿತಿ ಪ್ರಕಾರ ಇದು ಒಂದು ಅಪಾಯದ ಮುನ್ಸೂಚನೆಯ ಘಂಟೆ ಅಂತ. ಹಾಗಾಗಿ ಎಲ್ಲೋ ಒಂದು ಕಡೆ ಆ ಕೋಟೆಗಳ ನಾಡು ಚಿತ್ರದುರ್ಗ ನಗರವೂ ಕೂಡ ಅಪಾಯದ ಅಂಚಿನಲ್ಲಿದೆ. ಒಂದು ಕಡೆ ಆ ವಯನಾಡಲ್ಲಿ ಮತ್ತು ಮಡಿಕೇರಿಯಲ್ಲಾಗಿರೋ ಘಟನೆ ಕೇವಲ ಗುಡ್ಡಗಳಲ್ಲಿ ಮಣ್ಣಿದೆ ಅಂತೇಳಿ ಹಾಗಾಗಿ ಅದು ಕುಸಿತಕ್ಕೆ ಒಳಪಡುತ್ತೆ ಅಂತ.
ಒಂದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥದ್ದು ಗುಡ್ಡಗಳಲ್ಲಿ ಈ ರೀತಿಯ ಕಲ್ಲುಗಳು. ಅಕಸ್ಮಾತ್ ಏನಾದರೂ ಗುಡ್ಡ ಕುಸಿತ ಉಂಟಾದ್ರೆ ಇಂತಹ ದೊಡ್ಡ ಕಲ್ಲುಗಳು, ದೊಡ್ಡ ದೊಡ್ಡ ಬಂಡೆಗಳು, ನೀವು ನಾವು ವಿಜುವಲ್ಸ್ನ ನೋಡಬಹುದು, ದೊಡ್ಡ ದೊಡ್ಡ ಬಂಡೆಗಳು ಕೂಡ ಉರುಳಿ ಬೀಳುವಂತ ಸ್ಪಷ್ಟವಾದಂತ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಹಾಗಾಗಿ ಒಂದು ಎಚ್ಚರಿಕೆ, ಚಿತ್ರದುರ್ಗ ನಗರದ ಸುತ್ತಮುತ್ತ, ಕೋಟೆಗಳ ಸುತ್ತಮುತ್ತ ಮತ್ತು ಗುಡ್ಡವನ್ನ ಕೊರೆದು ಅತಿಕ್ರಮಣವಾಗಿ ನಿವೇಶನ ಇರ್ಬೋದು ಮತ್ತು ಬೇರೆ ಬೇರೆಯ ಫ್ಯಾಕ್ಟರಿಗಳನ್ನು ಮಾಡ್ತಿರುವಂಥದ್ದು ಮತ್ತು ಬೇರೆ ಬೇರೆಯ ವಸ್ತುಗಳನ್ನು ಬಳಸಿಕೊಳ್ಳೋದಕ್ಕೆ ಗುಡ್ಡವನ್ನು ಕೊರೆದಿರುವಂಥದ್ದು ಸ್ಪಷ್ಟ ಗೊತ್ತಾಗುತ್ತೆ. ಈ ಬಗ್ಗೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಅವರಿಗೆ ಸೂಚನೆಯನ್ನು ಕೊಡಬೇಕು. ಅಷ್ಟೇ ಅಲ್ಲ, ಮುಂದುವರೆದು ಗುಡ್ಡವನ್ನು ಕೊರೆಯುವಂಥ ಪ್ರಕ್ರಿಯೆಗೆ ಸಂಪೂರ್ಣ ಸ್ಥಗಿತ ಮಾಡಬೇಕು ಅಂತ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದೆ. ಅದೇನೇ ಆಗಲಿ, ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವೇದಿಕೆಯ ಮನವಿಯ ಅಂತೆ ಕೂಡಲೇ ಇವರು ಈ ಒಂದು ಪ್ರಕರಣವನ್ನು ವಿಶೇಷ ಪ್ರಕರಣವಂತ ದಾಖಲು ಮಾಡಿಕೊಂಡು ಚಿತ್ರದುರ್ಗ ನಗರದಲ್ಲಿರುವಂಥ ಈ ಗುಡ್ಡವನ್ನ ಕೊರೆದು ನಿವೇಶನಗಳನ್ನು ಮಾಡ್ತಿರುವಂತ ಆ ಅಕ್ರಮವಾಗಿ ಮತ್ತು ಸಕ್ರಮವಾಗಿರಬಹುದು ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಬ್ರೇಕ್ ಹಾಕಬೇಕು ಅನ್ನೋದು ಎಲ್ಲರ ಆಗ್ರಹವಾಗಿದೆ. Malteshwara, Zee Kannada News, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.